ದಾಖಲಾತಿಗಳೊಂದಿಗೇ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದು. ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೆರಡು ರಿಂದ ಐದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಲಕ್ಷ್ಮೀಬಾಯಿ ಸಂಗನಗೌಡ ಬಿರಾದಾರರ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ವಿನೋದ್ ರಾಠೋಡ್ ಇವರ ನೇತೃತ್ವದಲ್ಲಿ ಎಪ್ಪತ್ತು ಒಂದು ಲಕ್ಷ ರೂಪಾಯಿ ತೊಂಬತ್ತು ಸಾವಿರದ ನಲವತ್ತೈದು ರೂಪಾಯಿಗೆ ವಿಕಾಸ್ ಗ್ರಾಮೀಣ ಯೋಜನೆಯಲ್ಲಿ ಗ್ರಾಮ ಪಂಚಾಯತಿ ಮಣೂರು ಮತ್ತು ಅದರ ಒಳಗೊಂಡಂಥ ಹಳ್ಳಿ ದೇವೂರು ಮತ್ತು ಬೊಮ್ಮನಜೋಗಿ ಮೂರು ಹಳ್ಳಿಗೆ ಯಾವುದೇ ಕೆಲಸವನ್ನು ಮಾಡದೇನೆ ಎಪ್ಪತ್ತೊಂದು ಲಕ್ಷ ರೂಪಾಯಿ ತೊಂಬತ್ತು ಸಾವಿರದ ನಲವತ್ತೈದು ರೂಪಾಯಿಗಳನ್ನು ವಿಕಾಸ್ ಗ್ರಾಮೀಣ ಯೋಜನೆಯಲ್ಲಿ ತೆಗೆದಿರುತ್ತಾರೆ, ಯಾವುದೇ ಕೆಲಸಗಳು ಇಲ್ಲದೆ. ಅದೇ ರೀತಿ ಹದಿನೈದನೇ ಹಣಕಾಸು ಒಂದು ಕೋಟಿ ರೂಪಾಯಿಗಳನ್ನು ಯಾವುದೇ ಕೆಲಸ ಮೂರು ಹಳ್ಳಿಗೆ ದೇವೂರು, ಮಣೂರ್ ಮತ್ತು ಬೊಮ್ಮನಜೋಗಿ ಯಾವುದೇ ಕೆಲಸ ಮಾಡದೇನೆ ನೀರು ನಿರ್ವಹಣೆಗೆ ಅಂತೇಳಿ ಇಟ್ಕೊಂಡು ಹದ ಒಂದು ಕೋಟಿ ರೂಪಾಯಿ ಹದಿನೈದನೇ ಹಣಕಾಸು ತೆಗೆದಿರುತ್ತಾರೆ. ಮತ್ತೆ ಇವರು ಪೀಡೆ ಮುಗಿದ ನಂತರ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅಲ್ಲಿಂದ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಲ್ಲಿವರೆಗೇನೆ ವಾಲೋಬಾಯಿ ಕೇಸು ರಾಠೋಡ್ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಮಣೂರು ಇವ್ರ ನೇತೃತ್ವದಲ್ಲಿ ಒಂದು ಕೋಟಿ ಅದು ಒಂದು ಕೋಟಿ ಮೂವತ್ತಾರು ಲಕ್ಷ ರೂಪಾಯಿ ಹಣವನ್ನು ಹದಿನೈದು ಹಣಕಾಸಿನಲ್ಲಿ ತೆಗೆದಿರುತ್ತಾರೆ. ಯಾವುದೇ ಕಾಮಗಾರಿ ಮಾಡದೇನೆ ಇವರು ಕೂಡ ನೀರು ನಿರ್ವಹಣೆಗೆ ಅಂತೇಳಿ ಸುಮ್ಮನೆ ಪೈಪ್ಲೈನ್ ಮಾಡಿವಿ. ಈಗಾಗಲೇ ಪೈಪ್ಲೈನ್ ಜೆ ಎಮ್ ಜೆ ಕಡೆಯಿಂದ ಎಲ್ಲ ಆಗಿದೆ, ಯಾವುದೇ ಕೆಲಸ ಮಾಡಿಲ್ಲ, ನೀರು ಕೂಡ ಬರ್ತಾ ಇದೆ. ಇವರು ಸುಮ್ಮ ಸುಮ್ಮನೆ ಅದನ್ನು ಕೂಡ ಅಷ್ಟು ಒಂದು ಕೋಟಿ ಮೂವ ಮೂವತ್ತೆಂಟು ಲಕ್ಷ ರೂಪಾಯಿ ವಾಲುಬಾಯಿ ಕೇಸು ರಾಠೋಡ್ ವಿನೋದ್ ಪಿ ಡಿ ಅವರು ಕೂಡ ತೆಗೆದಿರ್ತಾರೆ. ಅದರಲ್ಲಿ ಜನರ ತೆರಿಗೆ ಹಣ ಮತ್ತು ಗರ್ಪಟ್ಟಿ ಕಟ್ಟಿರ್ತಾರಲ್ಲ, ಜನರ ತೆರಿಗೆ ಹಣ ಹದಿಮೂರು ಲಕ್ಷ ರೂಪಾಯಿ ತೆಗೆದಾರ. ಹದಿಮೂರು ಲಕ್ಷ ರೂಪಾಯಿ ಯಾರು ಯಾರಿಗೂ ಗಮನಕ್ಕೆ ಇಲ್ಲ, ಇದು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಕೂಡ ಗಮನಕ್ಕೆ ಇಲ್ಲದೆ ಇಷ್ಟು ಹಣಗಳನ್ನು ದುರ್ಬಳಕೆ ಮಾಡಿರ್ತಾರೆ. ಈಗಾಗಲೇ ನಾವು ಜಾಂಬವ ಯುವಸೇನೆ ಸಂಘಟನೆ ವತಿಯಿಂದ ಮಾನ್ಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇಬರು ಗ್ರಾಮ ಪಂಚಾಯಿತಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರು ಕೂಡ ಮನವಿ ದಾಖಲಾತಿಗಳೊಂದಿಗೆ ಕೊಟ್ಟಿದ್ದೇವೆ. ಅದೇ ರೀತಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಗ್ರಾಮ ಪಂಚ ಜಿಲ್ಲಾ ಪಂಚಾಯತ್ ವಿಜಯಪುರ ಇವರಿಗೂ ಕೂಡ ದಾಖಲಾತಿಗಳೊಂದಿಗೇ ಅರ್ಜಿಯನ್ನು ಸಲ್ಲಿಸಿದ್ದೇವೆ. ಮಾನ್ಯ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಬಹುಕಟ್ಟಡ ಬೆಂಗಳೂರು ಇವರಿಗೂ ಕೂಡ ದಾಖಲಾತಿಗಳೊಂದಿಗೇ ಮನವಿ ಸಲ್ಲಿಸಿದ್ದೇವೆ.
ಮಾನ್ಯ ಅಪಾರ ಪೊಲೀಸ್ ಮಹಾ ಮಹಾನಿರ್ದೇಶಕರು ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಲೋಕಾಯುಕ್ತರಿಗೆ ಕೂಡ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೇವೆ. ಈ ಇದರಲ್ಲಿ ಯಾವುದೇ ಅಧಿಕಾರಿಗಳು ತೊಂದರೆ ಯಾವ- ಯಾವುದೇ ಸರಿಯಾಗಿ ತನಿಖೆ ಮಾಡದಿದ್ದಲ್ಲಿ ಅಧಿಕಾರಿಗಳು ಸೂಕ್ಷ್ಮವಾಗಿ ತನಿಖೆ ಮಾಡಿ ಈಗೇನು ಅಮೌಂಟೇನು ದುರ್ಬಳಕೆ ಮಾಡಿದಾರಲ್ಲ, ವಾಪಸ್ ಗೌರ್ಮೆಂಟ್ ಕಟ್ಟಿಸ್ಬೇಕು. ಒಂದು ವೇಳೆ ಅಧಿಕಾರಿಗಳು ಲೋಪದೋಷ ಮಾಡದಲ್ಲಿ ಕಂಡು ಬಂದಲ್ಲಿ ಜಾಂಬವ ಯುವಸೇನೆ ಸಂಘಟನೆ ವತಿಯಿಂದ ಆ, ವಿಜಯಪುರ ಜಿಲ್ಲೆ ಜಿಲ್ಲಾ ಪಂಚಾಯತಿ ಎದುರಿಗೆ ಧರಣಿ ಸತ್ಯಾಗ್ರಹ ಮಾಡ್ತೀವಿ ನಾವು. ಯಾಕಂದ್ರೆ ಇದರಲ್ಲಿ ಭಾಳ ಲೋಪದೋಷಗಳ ಜನರಿಗೆ ಅನ್ಯಾಯ ಆಗ್ಯದ, ಯಾವುದೋ ಕೆಲಸ ಮಾಡಿಲ್ಲ, ಏನೋ ಕೆಲಸ ಮಾಡದೇನೆ ಇಷ್ಟಿಷ್ಟು ಹಣಗಳ ಲೋಪದೋಷಗಳ ಮಾಡಿದ್ರೆ ಒಂದೊಂದು ಪಂಚಾಯತಿಯಿಂದ ಮೂರು ಮೂರು ಕೋಟಿಗಳ ದುಡ್ಡು ಎರಡೆರಡು ವರ್ಷಗಳಲ್ಲಿ ತೆಗೆದ್ರೆ ಯಾವುದೇ ಕೆಲಸ ಇಲ್ಲ. ನಾನು ದಾಖಲಾತಿಗಳು ಕೊಡ್ತೀನಿ ಅವರಿಗೆ, ಮೂರು ಹಳ್ಳಿ ದಾಖಲಾತಿಗಳನ್ನು ಕೊಡ್ತೀನಿ. ನಾನು ಕೂಡ ಅದೇ ಆ, ಮಣೂರ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ದೇವರು ಗ್ರಾಮದವನು, ಅದೇ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋನು ಕೂಡ ಇದ್ದೀನಿ. ಅವ್ರ ದಾಖಲಾತಿಗಳು ಯಾವ್ದು ಆಫೀಸರ್ ತನಿಖೆಗೆ ಬರ್ತಾರ, ಯಾವ ತನಿಖೆಗೆ ಯಾವ ಕೆಲಸ ಮಾಡಿನ ಅಂತ ಅವ್ರು ತೋರಿಸಿದ್ರೆ ಅದು ಪ್ರೂಫ್ಗಳು ನಾನು ಕೊಡ್ತೀನಿ.